Devangha Sangha ಸ್ಥಾಪನೆಯಾಗಿ ನೂರನೇ ವರ್ಷ, ಪ್ರತಿಭಾ ಪುರಸ್ಕಾರ ಆಗ್ತಾ ಇರೋದು ಇಪ್ಪತ್ತೈದನೇ ವರ್ಷ. ಸತತವಾಗಿ ಇಪ್ಪತ್ತೈದು ವರ್ಷದಿಂದ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಈ ಒಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರಿಗೆ ಪುರಸ್ಕಾರ ಮಾಡಿ ಅವ್ರಿಗೆ ಒಂದು ಇನ್ನೂ ಉತ್ತೇಜನ ಕೊಡೋ ನಿಟ್ಟಿನಲ್ಲಿ ನಾವು ದೇವಾಂಗ ಸಂಘ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ದೇವಾಂಗ ಸಂಘದಲ್ಲಿ ಶೈಕ್ಷಣಿಕವಾಗಿ ಭಾಳ ನಾವು ಪ್ರಾಮುಖ್ಯತೆ ಕೊಟ್ಟು ನಮ್ಮ ಸಂಘ ನಡೆಸ್ತಾ ಇರೋದು. ಯಾಕಂದರೆ ದೇವಾಂಗ ಜನಾಂಗದಲ್ಲಿ ನೇಕಾರಿಕೆನೇ ವೃತ್ತಿ ಇತ್ತು, ಅದೆಲ್ಲ ನಶಿಸಿ ಹೋಗ್ತಾ ಇದೆ. ಮತ್ತು ಆ ಜನಾಂಗ ಏನಾದರೂ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಬರಬೇಕು ಅಂತ ಹೇಳಿ ನಾವು ಈಗಾಗಲೇ ದೇವಾಂಗ ಸಂಘದ ಅಡಿನಲ್ಲಿ ಹಾಸ್ಟೆಲ್ ಆಗ್ಬೋದು, ಶಾಲಾ ಕಾಲೇಜು, ಲಾ ಕಾಲೇಜ್ ಆಗ್ಬೋದು ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ವಿ. ಪ್ರತಿ ವರ್ಷವೂ ಅದು ನಿಲ್ಲಿಸ್ದೇನೆ ನಾವು ಪ್ರಮುಖರನ್ನ ಕರೆಸಿ ಅವರಿಂದ ಹಿತವಚನ ಹೇಳುವಂಥದ್ದು ನಾವು ವಾಡಿಕೆ ಇದೆ. ಇವತ್ತಿನ ದಿನದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಪ್ರತಿಭಾ ಪುರಸ್ಕಾರದ ಒಂದು ಅವಧಿನಲ್ಲಿ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನ ನ್ಯಾಯಮೂರ್ತಿಯಾದ ರಂಗರಾಜ್ ನಟರಾ ರಂಗಸ್ವಾಮಿ ನಟರಾಜನ್ ಅವರು ಬಂದಿದ್ದರು. ನಮ್ಮವರಾದ ಪ್ರಸನ್ನ ಕುಮಾರ್ ಅವರು ಪಬ್ಲಿಕ್ ಪ್ರಾಸಿಕ್ಯೂಟ್ರು, ಮತ್ತು ಇದು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು, ಪಿ ಸಿ ಮೋಹನ್ ಅವರು, ಮತ್ತು ಕೆ ನಾರಾಯಣ್ ರಾಜ್ಯಸಭಾ ಮೆಂಬರು, ಸಾಕಷ್ಟು ಮಹನೀಯರೆಲ್ಲ ಬಂದಿದ್ದರು. ತುಂಬ ಜ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಸಂಖ್ಯೆ ಸೇರಿದ್ರು ಇಲ್ಲಿ. ಸುಮಾರು ಮುನ್ನೂರು ನಾನ್ನೂರು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ, ಪ್ರಶಸ್ತಿ, ಮೊಮೆಂಟು ಮತ್ತು ಎರಡು ಸಾವಿರ ರೂಪಾಯಿಯ ನಗದನ್ನ ಕೊಡುವಂಥದ್ದು ಮಾಡ್ಕೊಂಡು ಬರ್ತಾಯಿದ್ವಿ.
ನಗದು
ಈ ಸ
ಸುಮಾರು ಎಷ್ಟು ಜನಕ್ಕೆ ಈ ಸಲ?
ಇವತ್ತು ಈ ಸಂದರ್ಭದಲ್ಲಿ ಮುನ್ನೂರೈವತ್ತು ಮಕ್ಕಳಿಗೆ ಕೊಟ್ಟಿದ್ದೀವಿ
ಎಷ್ಟು ಪರ್ಸೆಂಟೇಜ್ ತೊಗೊಂಡ್ರೆ ಅವ್ರು ಕ್ವಾಲಿಫೈ?
ಸರ್. ನಾವು ಏಯ್ಟಿ ಫೈವ್ ಆ್ಯಂಡ್ ಅಬೋವ್ ಕೊಟ್ಟಿದ್ದೀವಿ. ಅದು ನಮ್ಮ ಸಂಘದ ಸದಸ್ಯರ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ.
ಸೊ ಜೊತೆಲಿ ಇವತ್ತೊಂದು ಕೇಳ್ಪಟ್ವಿ, ನೋಡಿದ್ವಿ ನಾವು, ಅಂದರೆ ಈ ಕಿಡ್ನಿ ಒಂದು ದಾನ ಮಾಡಿದ್ರು ಅತ್ತೆ ಸೊಸೆಗೆ. ಸೊ ಇದು ಭಾಳಷ್ಟು ಮಾನವತೆ ಮೆರೆದಿದ್ದಾರೆ, ಇದ್ರ ಬಗ್ಗೆ ತಾವು ಹೇಳೋದು?
ಖಂಡಿತ ನಾವು ಇದ್ರ ಜೊತೆಗೇನೆ I I T, I I M, I A S, K A S ಸಾಕಷ್ಟು ಮತ್ತು ಗೋಲ್ಡ್ ಮೆಡಲಿಸ್ಟು ಯೂನಿವರ್ಸಿಟಿಗಳಲ್ಲಿ ಅವರು ಕೂಡ ಪ್ರಶಸ್ತಿಯನ್ನು ನಾವು ಕೊಟ್ಟು ಸನ್ಮಾನ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಇವತ್ತಿನ ವಿಶೇಷವಾಗಿ ಒಂದು ಅತ್ತೆಗೆ ನಾವು ಸನ್ಮಾನ ಮಾಡಿದ್ವಿ. ಕಾರಣ ಅಂದರೆ ಅತ್ತೆ ತನ್ನ ಸೊಸೆಗೆ ಕಿಡ್ನಿ ದಾನ ಮಾಡೋದ್ರ ಮುಖಾಂತರ ಅವರು ಒಂದು ಮಾದರಿ ಆಗಿದ್ದಾರೆ.
ಹ್ಞೂ ಹ್ಮ್.
ಯಾಕಂದರೆ ನಾವು ಅತ್ತೆ ಸೊಸೆ ಬಗ್ಗೆ ನಾವು ಸಾಕಷ್ಟು ಕೇಳ್ತಾ ಇರ್ತೀವಿ, ಏನು ಅತ್ತೆ ಸೊಸೆ ಅಂದರೆ ಕಿತ್ತಾಟ ಆ ಥರ.
ನಾವು ಮುಗಿಸಿ
ಆದರೆ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಜನಾಂಗದ ಅತ್ತೆಯವರು ತನ್ನ ಸೊಸೆಗೆ ಒಂದು ದಾನ ಅಂದರೆ ಒಂದು ಕಿಡ್ನಿ ದಾನ ಮಾಡೋ ಮುಖಾಂತರ ಒಂದು ಪ್ರಾಣನ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಸಂದರ್ಭದಲ್ಲಿ ನಮಗೆ ಹೇಳಕ್ಕೆ ಇಚ್ಛೆಪಡ್ತೀವಿ. ಅಂಥ ಒಬ್ಬ ವ್ಯಕ್ತಿಗಳು ಒಂದು ಮಾದರಿ ಆಗಬೇಕು, ಇದನ್ನು ಸಮಾಜಕ್ಕೆ ಮಾದರಿ ಆಗಲಿ ಅಂತೇಳಿ ಅವ್ರಿಗೊಂದು ಸನ್ಮಾನ ಕೂಡ ಮಾಡಿದ್ವಿ. ಈ ಸಂದರ್ಭದಲ್ಲಿ ಒಂದು ವಿಶೇಷವಾದ ಸನ್ಮಾನ ಅಂತಲೇ ನಾವು ಭಾವಿಸಿದ್ವಿ.
ನೇಕಾರ ಕಸುಬಾಗಿರೋದ್ರಿಂದ ನಮ್ಮ ಮಕ್ಕಳು ಮುಂಚೆ ಎಲ್ಲ ಇಷ್ಟು ಓದ್ತಾ ಇರಲಿಲ್ಲ, ಬಟ್ ಇವಾಗ ಚೆನ್ನಾಗಿ ಓದ್ತಾ ಇದ್ದಾರೆ. ತೊಂಬತ್ತರ ಮೇಲೆ ಅಂಕಗಳು ತೊಗೊತಾ ಇದ್ದಾರೆ. ಒಳ್ಳೊಳ್ಳೆ ಕಡೆ ಪೋಸ್ಟಿಂಗ್ ಆಗಿದೆ. ಇವಾಗ ಪ್ರಸನ್ನ ಕುಮಾರ್ ಅಂತ ಒಬ್ಬರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಾರೆ. ಆಗ ಆಮೇಲೆ ಒಳ್ಳೊಳ್ಳೆ ಪೋಸ್ಟ್ ತೊಗೊತಾ ಇದ್ದಾರೆ. ಆಮೇಲೆ ಫಾರಿನ್ಗಳಿಗೂ ಹೋಗ್ತಾ ಇದ್ದಾರೆ. ಚೆನ್ನಾಗಿ ಮ ಉದ್ಧಾರ ಆಗ್ತಾ ಇದ್ದಾರೆ ಎಜುಕೇಷನ್ನಿಂದ. ಹಾಗಾಗಿ ಎಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ.
ಸುಮಾರು ಎಷ್ಟು ಜನಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ರು?
ಇವತ್ತು ಮುನ್ನೂರ ಹದಿನೈದು ಜನ ಕೊಟ್ಟಿದ್ದೀವಿ. ವರ್ಷ ವರ್ಷ ಜಾಸ್ತಿ ಆಗ್ತಾಯಿದೆ ಇದು ಮಕ್ಕಳು ಬರೋದು.
ಓಕೆ
ನೈಂಟಿ ಮೇಲೆ ತಗೊಳ್ಳೋರು ಜಾಸ್ತಿ ಇದ್ದಾರೆ.
ಓಕೆ
ಈ ಸತಿ ನಾವು ಏಯ್ಟಿಗೆ ನಿಲ್ಲಿಸಿದ್ದೀವಿ, ಏಯ್ಟಿ ಆ್ಯಂಡ್ ಅಬೌವ್.
ಓಕೆ.
ಸರ್, ನಮ್ಮ ದೇವಾಂಗ ಸಂಘ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾದಂಥದ್ದು. ನಮ್ಮ ಹಿರಿಯರು ಏನು ಹಾಕ್ಕೊಟ್ಟಂಥ ದಾರಿಯಲ್ಲಿ ಮತ್ತು ನಮ್ಮ ಹಿರಿಯ ಚೇತನಗಳೇನಿದ್ದಾರೆ ಅವರು ಮಾಡಿಕೊಟ್ಟಿರ್ತಕ್ಕಂಥ ಬೆಳೆಸಿರ್ತಕ್ಕಂಥ ಸಂಸ್ಥೆನ ನಾವು ಮುನ್ನಡೆಸ್ಕೊಂಡು ನಮ್ಮ ನಮ್ಮ ಸಂಘದ ಅಧ್ಯಕ್ಷರಾದಂಥ ಜಿ ರಮೇಶ್ ಅವರು, I P S D I G ಆಗಿದ್ದಂಥವ್ರು, ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿ ಇವತ್ತೊಂದು ನಮ್ಮ ದೇವಾಂಗ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತೊಂದು ದಿವಸ ಸುಮಾರು ಒಂದು ಮುನ್ನೂರ ಅರವತ್ತು ಜನ ಪ್ರತಿಭಾವಂತ ಮಕ್ಕಳಿಗೆ ಅವ್ರಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಅದರಲ್ಲಿ ಹಲವಾರು ಗಿನ್ನೆಸ್ ರೆಕಾರ್ಡ್ ಆಗಿರ್ತಕ್ಕಂಥ ಮಗು ಇದೆ, ಮತ್ತು ನೈಂಟಿ ಫೈವ್ ಅಬೋವ್ ತೊಗೊಂಡಿರ್ತಕ್ಕಂಥವ್ರು ಭಾಳ ಜನ ಮಕ್ಕಳಿದ್ದಾರೆ. ಅವ್ರಿಗೆಲ್ಲನೂ ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರಿಗೆ ಸನ್ಮಾನಿಸಿ ಗೌರವಿಸ್ತಕ್ಕಂಥ ಕಾರ್ಯಕ್ರಮ. ಉದ್ದೇಶ ಏನಂತಂದರೆ, ಆ ಪ್ರತಿಭೆಗಳನ್ನ ಗುರುತಿಸಿ ನಾವು ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಿದಾಗ ಅವ್ರಿಗಿನ್ನೂ ನಮ್ಮ ಸಮಾಜದ ಬಗ್ಗೆನೂ ಒಂದು ಅಭಿಮಾನ ಬರುತ್ತೆ, ಮತ್ತು ಮುಂದೆ ನಾವು ಇನ್ನೂ ಚೆನ್ನಾಗಿ ಓದಿ ಇನ್ನೂ ಇನ್ನೂ ಒಳ್ಳೆ ಸ್ಥಾನಗಳಿಗೆ ಹೋಗಬೇಕು ಅನ್ನುವಂಥ ಒಂದು ಮನೋಭಾವನೆ ಅವರಿಗೆ ಬರ್ ಬರಲಿ ಅನ್ನೋ ಉದ್ದೇಶದಿಂದ ಅವ್ರನ್ನ ಉತ್ತೇಜಿಸೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮನ ಅವರ ತಂದೆ ತಾಯಿಗಳು ಮತ್ತು ಈ ನಮ್ಮ ಸಮಾಜದ ಗುರು ಹಿರಿಯರು, ಪೋಷಕರು ಎಲ್ಲರ ನಡುವೆ ಅವ್ರನ್ನ ಇಲ್ಲಿ ಗುರುತಿಸಿ ನಾವು ಅವ್ರನ್ನ ಬೆಳೆಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಎಲ್ಲ ಏನು ಸಹಕಾರ ನೀಡಿದ್ದಾರೆ, ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಈ ಪ್ರತಿ ವರ್ಷವೂ ಇದೇ ನಮ್ಮ ಗುರು ಹಿರಿಯರ ಗುರು ಹಿರಿಯರೇನು ಹಾಕ್ಕೊಟ್ಟಿದ್ದಾರೆ, ಆ ಒಂದು ವೇದಿಕೆಯನ್ನು ಬಳಸ್ಕೊಂಡು ನಾವೆಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.
ಇವತ್ತು ನಮ್ಮ ದೇವಾಂಗ ಸಂಘದಿಂದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ದೇವಾಂಗ ಇವತ್ತಿಗೆ ಒಂದು ದೇವಾಂಗ ಸಂಘ ಸ್ಥಾಪನೆ ಆಗಿ ಬೆಂಗಳೂರು ದೇವಾಂಗ ಸಂಘ ಶತಮಾನಗಳಾಗಿದೆ, ಹಂಡ್ರೆಡ್ ಇಯರ್ಸ್ ರನ್ನಿಂಗು. ಈಗ ನಮ್ಮದು ಅದು ಮುಂದಿನ ಜನವರಿ ನಾಲ್ಕನೇ ತಾರೀಕು ಅರಮನೆ ಮೈದಾನದಲ್ಲಿ ಗಾಯತ್ರಿ ವಿಹಾರದಲ್ಲಿ ನಮ್ಮದು ಒಂದು ಶತಮಾನೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ನಾವು ರೆಗ್ಯುಲರಾಗಿ ಮಾಡುವಂಥ ಕಾರ್ಯಕ್ರಮ. ಯಾಕೆಂದರೆ ನಮ್ಮ ಒಂದು ದಾನಿಗಳು ಹಿಂದೆ ಇದ್ದಂಥ ಎಲ್ಲ ಹಿರಿಯರು ಎಲ್ಲರೂ ದೇವಾಂಗ ಸಂಘ ಸ್ಥಾಪನೆ ಮಾಡಬೇಕು ನಮ್ಮವ್ರು. ಯಾಕೆಂದರೆ ಆವತ್ತಿನ ದಿವಸ ಬರೀ ನೇಕಾರಿಕೆ ಇತ್ತು, ನಾವು ವಿದ್ಯಾಭ್ಯಾಸದಲ್ಲೂ ಮಕ್ಕಳನ್ನ ತೊಡಗಿಸ್ಬೇಕು ಅಂದ್ಬಿಟ್ಟು ಒಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ತಿಳಿ ಅಂದು ನೈನ್ಟೀನ್ ಟ್ವೆಂಟಿಯಲ್ಲೇ ಆವಾಗ ಎಲ್ಲ ಹಿರಿಯರೆಲ್ಲ ಒಗ್ಗೂಡ್ಕೊಂಡು ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಒಂದು ಮೈಸೂರಿನ ಅವತ್ತಿನ ಮೈಸೂರು ಕಾನೂನು ಇದರಲ್ಲಿ ಅದನ್ನು ಆರ್ ಸಿ ಎಸ್ಸಲ್ಲಿ ರಿಜಿಸ್ಟರ್ ಮಾಡಿ ಅವತ್ತಿನ ದಿವಸ ಫಸ್ಟ್ ಮೊದಲ ರಾವ್ ಸಾಹೇಬ್ ಹಂಪಯ್ಯನವರು ಅವರೆಲ್ಲರೂ ಅವತ್ತು ಸ್ಥಾಪನೆ ಮಾಡಿದಂಥ ಸಂಘ ಇಪ್ಪತ್ತೈದನೇ ವರ್ಷದಲ್ಲಿ ರಜತ ಮಹೋತ್ಸವ ನಮ್ಮದು ಚೌಲ್ಟ್ರಿ. ಹಾಗೆಯೇ ಐವತ್ತನೇ ವರ್ಷದಲ್ಲಿ ಕಾಲೇಜು ಕಟ್ಟಡ ಕಟ್ಟಿದ್ರು. ಮತ್ತು ಸೆವೆಂಟಿ ಫೈವ್ ಇಯರ್ಸಲ್ಲಿ ಹಾಸ್ಟೆಲ್ಲು ಕಟ್ಟಿದ್ದಾರೆ, ಬಾಯ್ಸ್ ಹಾಸ್ಟೆಲ್ಲು. ಹಾಗೆಯೇ ಈಗ ಶತಮಾನೋತ್ಸವದಲ್ಲಿ ನಮ್ಮ ಒಬ್ಬ I P S ಅಧಿಕಾರಿಗಳಾದಂಥ ಡಾಕ್ಟರ್ ಜಿ ರಮೇಶ್ ಅವರು ಬಂದಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ವಿಚಾರ. ಯಾಕೆಂದರೆ ಅವರು ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ನಮ್ಮ ಕಾಲೇಜ್ ಕಟ್ಟಡನ ಪೂರ್ಣ ಮಾಡಿದ್ದಾರೆ. ಹಾಗೆಯೇ ಅಲ್ಲಿ C S exam, C A exam centre ಮಾಡಿದ್ದೀವಿ. ಹಾಗೆ ಲಾ ಕಾಲೇಜ್ ಓಪನ್ ಮಾಡಿದ್ದೀವಿ. ಫಸ್ಟ್ ಇಯರ್ ಲಾ ಕಾಲೇಜು ಈಗಾಗಲೇ ಸೆಕೆಂಡ್ ಇಯರ್ ನಡೀತಾ ಇದೆ ಎಲ್ ಎಲ್ ಬಿ. ಮತ್ತು B com L L B ಕೋರ್ಸಲ್ಲೂ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೂ ಕೂಡ ಅಡ್ಮಿಷನ್ಸ್ ಫುಲ್ ಆಗಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಹಾಗೆ ಒಂದು K A S I A S exam ಮಾಡಬೇಕು, ಎಲ್ಲ ಕೋಚಿಂಗ್ ಸೆಂಟರ್ ಮಾಡಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಥ್ರೂಔಟ್ ಕರ್ನಾಟಕ ಫ್ರೀ ಇದು ಮಾಡಬೇಕು, ಕೋಚಿಂಗ್ ಮಾಡಿ ಅವ್ರನ್ನ ಮುಂದೆ ಹೆಚ್ಚು ಹೆಚ್ಚು I A S ಅಧಿಕಾರಿಗಳಾಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಹಾಗೆ ಒಂದು ಲೇಡೀಸ್ ಹಾಸ್ಟೆಲ್, ಬಾಯ್ಸ್ ಹಾಸ್ಟೆಲ್ ಇದೆ, ಲೇಡೀಸ್ ಹಾಸ್ಟೆಲ್ನ ಈಗ ಮಾಡ್ತಾಯಿದ್ದೀವಿ. ಶತಮಾನೋತ್ಸವದ ಕೊಡುಗೆಯಾಗಿ ಅದನ್ನು ನೀಡ್ತಾ ಇದ್ದೀವಿ ಸರ್.
ಇವತ್ತು ನಿನಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದಾರೆ ಸ- ಸಮಾಜದಿಂದ, ಏನು ಅನ್ನಿಸ್ತಾ ಇದೆಯಪ್ಪ?
ಹಾಂ ಸರ್. ಹಾಂ ಸರ್, ನನಗೆ ಖುಷಿ ಆಗ್ತಾ ಇದೆ. ನೈಂಟಿ ಫೋರ್ ಪರ್ಸೆಂಟ್ ತೆಗ್ದಿದ್ದೀನಿ ಎಸ್ ಎಲ್ ಸಿಯಲ್ಲಿ.
ಸೂಪರ್.
ಸೊ ದೇವಾಂಗದವಳಾಗಿ ಇದ್ದೀನಿ ಅಂತ ನನಗೆ ಹೇಳ್ಕೊಳ್ಳೋಕ್ಕೆ ತುಂಬ ಪ್ರೌಡ್ ಆಗುತ್ತೆ.
ಓಕೆ.
ಅದಕ್ಕೆ ಇವತ್ತು ಸನ್ಮಾನ ಇತ್ತು, ಸೊ ಇಲ್ಲಿಗೆ ಬಂದಿದ್ದೀನಿ.
ಮುಂದೆ ಏನು ಮಾಡಬೇಕು ಅಂತಿದ್ಯಾ? ಸಿ ಎ ಮಾಡಬೇಕು.
ಮುಂದೆ ಈಗ ಕಾಮರ್ಸ್ ತೊಗೊಂಡಿದ್ದೀನಿ, ನೆಕ್ಸ್ಟು ಸಿ ಎ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ.
ಓಕೆ, ನಿನ್ನ ಹೆಸರು ಮತ್ತು ಎಲ್ಲಿಂದ ಬಂದಿದ್ದಾರೆ?
ನನ್ನ ಹೆಸರು ತೋಶಿಬಾ ಅಂತ, ನಾನು ಬ್ಯಾಂಗ್ಳೂರು ಇಂದ ಬಂದಿದ್ದೀನಿ.
ಯಾವ ಸ್ಕೂಲ್ ಓದ್ತಿದ್ದಪ್ಪ?
ಸ್ಕೂಲು ಕುದೂರಲ್ಲಿ ಓದಿದ್ದೆ ಅಜ್ಜಿ ಮನೇಲಿ.
ಓಕೆ.
ಬ್ಯಾಂಗ್ಳೂರಿಗೆ ಅಪ್ಪ ಮನೆಗೆ ಬಂದಿದ್ದೆ.
ಓಕೆ, ಇವಾಗ ನೆಕ್ಸ್ಟು ಯಾವ ಕಾಲೇಜ್ ಸೇರ್ಕೊಬೇಕು?
ಎ ಎಸ್ ಸಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀಯ? ಓಕೆ ಓಕೆ ಹ್ಞೂ.
ಹಾಂ.